ಸರ್, ತಮ್ಮ ಹೆಸರು?
ಸರ್, ಎಸ್ ಮಂಜುನಾಥ್ ಸಿಂಗ್ ಬೋಗಾದಿ.
ಬೋಗಾದಿ.
ಬೋಗಾದಿಯವರು.
ಏನು ಕೆಲಸ ಮಾಡ್ತೀರಾ ಸರ್?
ವ್ಯವಸಾಯ.
ವ್ಯವಸಾಯ. ಹಂಗೆ ರೈತರು ನೀವು.
ರೈತರು.
ರೈತರಿಗೆ ಏನಾದ್ರು ಅನುಕೂಲ ಆಗಿದೆ ಸರ್ ಈ ನರೇಂದ್ರ ಮೋದಿ ಅವರು ಬಂದ ಮೇಲೆ?
ಮೋದಿ ಬಂದಮೇಲೆ ಅನುಕೂಲ ಆಗಿದೆ.
ಹೌದಾ?
ಯಾಕೆಂದರೆ ಕೃಷಿ ಪರಿಕರ, ಆಮೇಲೆ ಗೊಬ್ಬರಗಳು, ಔಷಧಿ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಟೆಕ್ನಾಲಜಿಲಿ ಬಂದಿರೋದೀಗ.
ಹ್ಞೂ ಹ್ಞೂ ಹ್ಞೂ
ಮೊದಲೆಲ್ಲ ಈ ಸ್ಪ್ರೇಯರ್ ಇಟ್ಕೊಳ್ಳೋದು, ಹೆಗ್ಲಲ್ಲಿ ನೇತು ಹಾಕೊಳ್ಳೋದು ಅವೆಲ್ಲ ಇಲ್ಲ.
ಹಾಂ ಹಾಂ
ಈಗೆಲ್ಲ ಟೆಕ್ನಿಕ್ಕು ಸಿಕ್ಕಾಪಟ್ಟೆ ಬಂದುಬಿಟ್ಟಿದೆ.
ಹಾಂ ಹಾಂ ಸಬ್ಸಿಡಿಗಳು ಸಿಗ್ತಾ ಇದೆ.
ಸಬ್ಸಿಡಿ ಸಿಗ್ತಾಯಿದೆ.
ಹಾಂ.
ಆಮೇಲೆ ಸ್ಪ್ರಿಂಕ್ಲರು, ಆಮೇಲೆ ಮಹಿಳೆಯರಿಗೆ ಸಬ್ಸಿಡಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಮಾಡಿದ್ದಾರಪ್ಪ ಮೋದಿ. ನಮ್ಮ ಅನುಭವ ಪ್ರಕಾರ ಮೋದಿಯಿಂದ ಪರವಾಗಿಲ್ಲ.
ಹ್ಞೂ
ಇನ್ನೊಂದು ವಿಷಯ ಏನಂದರೆ, ನಮ್ಮ ಭಾರತ ಅನ್ನೋದು ಪರಿಚಯ ಮಾಡಿಕೊಟ್ಟಿರೋದೇ ವಿಶ್ವಕ್ಕೆಲ್ಲ ಮೋದಿನೇ.
ಹಾಂ
ಮೊದಲು ಇಂಡಿಯಾ ಅನ್ನೋದು ಗೊತ್ತಿರಲಿಲ್ಲ, ಭಾರತ ಅನ್ನೋದು ಗೊತ್ತಿರಲಿಲ್ಲ. ಈಗ ನಮ್ಮಲ್ಲಿ ಸುಮಾರು ಜನ ಹೊರ್ಗಡೆ ಎಲ್ಲ ಹೋಗಿದ್ದಾರೆ, ವಿಶ್ವ ಎಲ್ಲ ಸುತ್ತಾಡ್ತಾ ಇದ್ದಾರೆ.
ಹೌದು.
ಅಂದರೆ ಮೋದಿ ಅವರ ಪರವಾಗಿಲ್ಲ, ಎಲ್ಲದಕ್ಕೂ ಅನುಕೂಲ ಮಾಡ್ತಾರೆ. ಯಾರು ಸಿಗಾಕೊಂಡ್ರು ಬಿಡಿಸ್ಕೊಳ್ಳೋ ಕೆಪಾಸಿಟಿ ಇದೆ.
ಹ್ಞೂ
ಎಲ್ಲೇ ಒಂದು ಏನೇ ಒಂದು ಹೋದವ್ರಿಗೆ ಪ್ರಜೆಗಳು ನಮ್ಮ ಭಾರತದಿಂದ ಯಾರೇ ಹೋದ್ರೂ ಈ ಟೂರಿಸಮ್ಮಿಂದ ಹೋಗಿರ್ತಾರೆ, ಆಮೇಲೆ ವಿದ್ಯಾಭ್ಯಾಸಕ್ಕೆ ಎಲ್ಲ ಹೋಗಿರ್ತಾರೆ.
ಹ್ಞೂ ಹ್ಞೂ
ಈಗ ಉಕ್ರೇನಲ್ಲಿ ಎಷ್ಟು ಜನ ಸಿಗಾಕೊಂಡಿರು.
ಹೌದು.
ನಮ್ಮ ಮೋದಿ ಇಲ್ಲ ಅಂದಿರ ನಮ್ಮ ಭಾರತದಲ್ಲಿ ಅರ್ಧದಷ್ಟು ಸತ್ತೇ ಹೋಗೋರೇನೋ ಅಲ್ಲಿ.
ರಾಜತಾಂತ್ರಿಕ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ ಪಾಪ, ಎಲ್ಲ ನೋಡ್ತಾಯಿದ್ರೆ ಅದೊಂದು ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಮೋದಿಯವರೇ ಬೆಸ್ಟು ಅಂತ ಕಾಣುತ್ತಪ್ಪ ನನ್ನ ಕಾಲಕ್ಕೆ.
ಹ್ಞೂ
ಇವ್ರ ಕಾಲಕ್ಕೂ ಬೇರೆ, ನಮ್ಮ ಕಾಲದ್ದೇ ಬೇರೆ ಅಲ್ವಾ? ನಮ್ಮ ತಿಳಿದ ಮಟ್ಟಿಗೆ ಇಷ್ಟು ಹೇಳಬಲ್ಲೆ ನಾನು ಅಷ್ಟೇ.
ಹಾಂ, ಈ ಕೊರೋನಾ ಟೈಮಲ್ಲಿ ಹೇಗೆ?
ಕರೋನಾ ಟೈಮಲ್ಲಿ ಬೆಸ್ಟ್ ಬೆಸ್ಟ್ ಕೆಲಸ ಮಾಡಿದ್ದಾರೆ.
ಹಾಂ.
ಪ್ರತಿಯೊಂದು ವ್ಯವಸ್ಥೆನೂ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಹ್ಞೂ
ಅಷ್ಟು ಜನ ಮರಣನೂ ಹೊಂದಿಲ್ಲ.
ಹ್ಞೂ
ಬೇರೆ ಸರ್ಕಾರ ಬಂದಿದ್ರೆ ಹೋದ್ರೆ ಹೋಗ್ತಾರೆ, ಬಂದರೆ ಬರ್ತಾರೆ, ಬಿಟ್ಬಿಡೋರು.
ಹ್ಞೂ
ನಮ್ಮ ಭಾರತದಲ್ಲಿ ಹೆಚ್ಚು ಕಡಿಮೆ 50 ಕೋಟಿಗಟ್ಟಲೆ ಸತ್ತೋಗೋರೇನೋ.
ಹೌದು, ಬೇರೆ ದೇಶಗಳೆಲ್ಲ ಭಯ ಆಗೋಗಿತ್ತಲ್ಲ.
ಚೀನಾ ನೋಡಿರೋ, ಚೀನಾದಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಅದು ಯಾರು ಟಿವಿಗೆ ಮಾಧ್ಯಮದವ್ರಿಗೆ ತಿಳಿಸಿಲ್ಲ, ಅಷ್ಟು ಜನ ಸತ್ತಿದ್ದಾರಂತೆ.
ಹಾಂ, ಹ್ಞೂ
ನಮ್ಮ ಭಾರತದಲ್ಲೇ ಪರವಾಗಿಲ್ಲ ಮೋದಿ ಸರ್ಕಾರ ಬಂದ ಮೇಲೆ ಅಂತ ನನಗೆ ತಿಳುವಳಿಕೆ ನಾನು ಕೊಡ್ತಾಯಿದ್ದೀನಪ್ಪ.
ರಷ್ಯಾದವರು, ಅಮೇರಿಕದವರು ಎಲ್ಲರೂ ಎದುರುಬಿಟ್ಟಿದ್ರು ಅವಾಗ.
ಹಾಂ, ಎಲ್ಲ ಎದುರು ಬಿಟ್ಟಿರು.
ಹಾಂ ಹಾಂ ಹಾಂ
ಕರೆಕ್ಟು ಕರೆಕ್ಟು. ನಮ್ಮ ಮೋದಿಯವರೇ ಭಾಳ ಉತ್ತಮ. ಮುಂದಕ್ಕೂ ಮೋದಿನೇ ಬರೋದು ಚಾನ್ಸು ಪಕ್ಕ 100ಕ್ಕೆ 100 ಮೋದಿನೇ ಬರ್ತಾರೆ ಅಂತ.
ಹ್ಞೂ ಇವರು ಬಂದ ಮೇಲೆ ರಕ್ಷಣಾ ವ್ಯವಸ್ಥೆಯಲ್ಲಿ ಹೇಗಾಗಿದೆ?
ಬೆಸ್ಟು ಸರ್. ರಕ್ಷಣೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಭಾರತದಲ್ಲಿ ಎಂತೆಂಥ ಜೀವ ಜಂತುಗಳಿದೆ, ಜೀವ ಜಂತುಗೆಲ್ಲ ಜೀವ ತುಂಬಿರೋದೇ ಮೋದಿ.
ಹಾಂ. ಹ್ಞೂ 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 ಹ್ಞೂ
ಪ್ರಾಣಿಯಿಂದ ಪಕ್ಷಿಯಿಂದ ಎಲ್ಲ ನಾನು ನೋಡ್ತಾ ಇದ್ದೀನಲ್ಲ, ಈ ಅರಣ್ಯ ಫಾರೆಸ್ಟಿಂದ ಹಿಡಿದು ಪ್ರತಿಯೊಂದು ಅನುಕೂಲ ಮಾಡ್ತಾ ಇರೋದೇ ಮೋದಿ ಮೋದಿ ಮೋದಿ.
ಹ್ಞೂ ಹ್ಞೂ ಹಾಂ, ಈ ಇದಿರಲಿಲ್ಲ.
ಅದು ಬೆಸ್ಟ್.
ಹೌದು, ಈಗೆಲ್ಲ ಬೇರೆ ಕಡೆಯಿಂದೆಲ್ಲ ಈ ಚಿರತೆಗಳನ್ನೆಲ್ಲ ತಗೊಂಬಂದ್ರು ಬೇರೆ ದೇಶಗಳಿಂದ.
ಹಾಂ, ತಗೊಬಂದು ಪರಿಚಯ ಮಾಡಿಕೊಟ್ಟಿರೋದೇ ಮೋದಿ.
ಹೌದು.
ನಾವು ಹೊರ್ಗಡೆಯಿಂದ ತಂದು ಬಿಡ್ತಾಯಿದ್ದಾರೆ ಅನ್ನೋದು ಇದೇ ಮೊದಲೇ ನೋಡ್ತಾ ಇರೋದು ನಮ್ಮ ಮಕ್ಕಳಿಂದ ನಾವೆಲ್ಲ.
ಹಾಂ. ಹೌದೌದು.
ಯಾವ ಸರ್ಕಾರನೂ ಈ ರೀತಿ ಮಾಡಿರಲಿಲ್ಲ ಒಟ್ಟಿನಲ್ಲಿ. ಆ ಚಿರತೆ 7 ಚಿರತೆಯನ್ನು ತಂದುಬಿಟ್ರಲ್ಲ,
ಹಾಂ ಹಾಂ, ಅದು ಮರಿ ಹಾಕಿದೆ ಹಂಗಾರೆ ಮರ.
ಅದು ಗೊತ್ತಿಲ್ಲ ನಮಗೆ.
ಹಾಂ ಹಾಂ.
ಒಟ್ಟಿನಲ್ಲಿ ಅಂಥ ಕೆಲಸ ಎಲ್ಲ ಮಾಡ್ತಾಯಿದ್ದಾರೆ. ಆಮೇಲೆ ಸೈನಿಕರಿಗೆ ಎಷ್ಟು ಒಬ್ಬೊಬ್ಬೊಬ್ಬ ಹೇಳ್ಬಾರ್ದು ಅಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ ಪಾಪ.
ಹ್ಞೂ
ಅವ್ರಿಗೆ ಸೇಫ್ಟಿ, ಆಮೇಲೆ ಅನುಕೂಲ ಪ್ರತಿಯೊಂದು ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ ಮಿಲ್ಟ್ರಿ.
ಹ್ಞೂ. ಹೌದು, ಅವ್ರಿಗೆಲ್ಲ ಈಗ ಬುಲೆಟ್ ಪ್ರೂಫು ಜಾಕೆಟ್ಗಳನ್ನೆಲ್ಲ ಕೊಟ್ಟವ್ರೆ.
ಹಾಂ, ಬುಲೆಟ್ ಪ್ರೂಫ್.
ಮೊದಲೆಲ್ಲ ಈ ಗುಂಡಾರ್ಸಿದ್ರೆ ಅವ್ರಿಗೆ ಸೇಫ್ಟಿ ಇರಲಿಲ್ಲ.
ಸುಖ ಅಂತ ಕಾಣ್ತಾ ಇರೋದೇ ನಮ್ಮ ಸೈನಿಕರು ನಮ್ಮ ಭಾರತದಲ್ಲಿ ಮೋದಿಯಿಂದನೇ.
ಈಗ ದ್ರೋಣ ಆರ್ಸ, ಲೇಡೀಸ್ಗಳು ದ್ರೋಣ ಆರಿಸ್ತಾವ್ರ ಬಂದ್ಮೇಲೆ ದ್ರೋಣ.
ಹ್ಞೂ ಹಾಂ, ಅಲ್ವಾ ಅಲ್ವಣ,
ಹಾಂ, ಹೌದೌದು
ಹಾ,
ನಮ್ಮ ಭಾರತದಲ್ಲಿ ನಮ್ಮ ಕಣ್ಣು ಮಟ್ಟಿಗೆ ನಮ್ಮ ಸೈನಿಕರು ಸಾಯ್ತಾ ಇದ್ದಾರೆ ಅಂದರೆ ನಮ್ಮ ಕಾಂಗ್ರೆಸ್ಸಿಂದ ಸುಮಾರು ಜನ ಹೋಗ್ಬಿಟ್ರು.
ಲೇಡೀಸಲ್ಲಿ ಯಾರು ಆರ್ಲಿಲ್ಲ.
ಆಗ ಆ ಬಾಂಬ್ ಬ್ಲಾಸ್ಟಿಂದ ಹಿಡಿದು ನಮ್ಮ ರಾಜೀವ್ ಗಾಂಧಿಗೆ ಆರಿಸ್ಬಿಟ್ರು ಆಗ.
ಹೌದು.
ಹಾಂ ಹಾಂ, ಎಷ್ಟೆಷ್ಟು ಸೇಫ್ಟಿ ಇದ್ರೂ ಭಾರತದಲ್ಲಿ ಟೆರರಿಸ್ಟ್ಗೆ ಅವಕಾಶ ಕೊಟ್ಟಿದ್ದೆ ಕಾಂಗ್ರೆಸ್ನವರು. ಆ ಕಾಂಗ್ರೆಸ್ ಪ್ರಧಾನಮಂತ್ರಿಗೆ ಉಡಾಯಿಸ್ಬಿಟ್ರು. ಹಂಗೆ ಇವತ್ತು ಎಷ್ಟು ಮೋದಿಯವ್ರಿಗೆ ನೋಡೋಕ್ಕೆ 3-4 ಕಿಲೋಮೀಟ್ರ್ ದೂರ ನಿಂತ್ಕೋಬೇಕು, ಆ ರೀತಿ ಸ್ಪೆಷಾಲಿಟಿ ಇದೆ.
ಹ್ಞೂ.
ಒಟ್ಟಿನಲ್ಲಿ ಮೋದಿಗಂದರೆ ಇಲ್ಲೆಲ್ಲ ಭಾಳ ಅನುಕೂಲ ಮಾಡಿದ್ದಾರೆ, ಅವ್ರ ಬಗ್ಗೆ ನಾವು ಮಾತಾಡೋಗೆ ಇಲ್ಲ.
<laughs> ರಾಮ ಮಂದಿರದ ಬಗ್ಗೆ ಏನು ಹೇಳ್?
ಅಷ್ಟೇ ಹೇಳಬಲ್ಲೆ ಸರ್. ರಾಮ ಮಂದಿರ ಬಗ್ಗೆ ಯಾವ ಕಾಲದಲ್ಲಿ ಕೇಳಿದ್ರಪ್ಪ ನೀವು ರಾಮ ಮಂದಿರ?
ಇಲ್ಲ,
ನಾನು ಬರೀ ನಮ್ಮೂರಲ್ಲಿ ಪೂಜೆ ಮಾಡ್ತೀರ ಅಷ್ಟೇ ರಾಮ ಮಂದಿರ.
ಹೌದು, ಊರಲ್ಲಿ ಪೂಜೆ ಮಾಡ್ತಾರೆ.
ರಾಮನವಮಿ ದಿವಸ ಒಂದಿನ ಪೂಜೆ ಮಾಡ್ತೀರ ಅಷ್ಟು ಬಿಟ್ಟರೆ ಇವತ್ತು ಸದಾ ರಾಮನ ಭಜನೆ ಮಾಡ್ತಾಯಿದ್ದಾರೆ. ಇದೆಲ್ಲ ಅನುಕೂಲ ಮಾಡಿದ್ರಪ್ಪ ನಮ್ಮ ಕಣ್ಮಟ್ಟಿಗೆ.
ಇದೆಲ್ಲ ಸಿಟಿಗಳೆಲ್ಲ ಡೆವಲಪ್ ಆದ್ವಾ ಸ್ವಲ್ಪ? ಇನ್ವೆಸ್ಟ್ಮೆಂಟ್ ಎಲ್ಲ ಆಗಿ ಅಥವಾ ಜನಗಳಿಗೆ ಕೆಲಸ ಸಿಕ್ಕೋದು ಈ ಥರ ಎಲ್ಲ ಏನಾದರೂ ಆಯ್ತಾ?
ಉದ್ಯೋಗದ ಬಗ್ಗೆ ಅಷ್ಟು ಹೇಳೋಕ್ಕೆ ಅಸಾಧ್ಯ ಆಗ್ಬಿಟ್ಟಿದೆ ಸರ್.
ಹ್ಞೂ ಹ್ಞೂ
ಯಾರು ಕೇಳಿದ್ರು ಕೆಲಸ ಇಲ್ಲ ಕೆಲಸ ಇಲ್ಲ, ಪಾಪ ಓದಿರೋರಿಗೆಲ್ಲ ಕೇಳ್ತೀನಲ್ಲ, ಅದ್ರ ಆ ಉದ್ಯೋಗದ ಬಗ್ಗೆ ಒಂದು ಸ್ವಲ್ಪ ಅವರು ಸಹಕಾರ ಕೊಡಲೇಬೇಕು ಲೆಕ್ಕ.
ಹ್ಞೂ. ಕೊಡಬೇಕು. ಹೌದು.
ಈಗ ಐದನೇ ಗ್ಯಾರಂಟಿ ಕೊಟ್ಟರಲ್ಲ, ಅದು ನಿರುದ್ಯೋಗಿ ವಿದ್ಯಾವಂತರಿಗೆ ಯಾರಿಗಾರು ದುಡ್ಡು ಬಂದಿದೆ ಕೇಳಿ?
ನಾನು ಹಾಂ ಹಾಂ ಈ ಸರ್ಕಾರದಲ್ಲಿ ಹಾಂ ಹಾಂ ಡಿಪ್ಲೊಮಾ ಅವ್ರಿಗೆ 3,000 ಅಂದರು, ಅದು ಗೊತ್ತಿಲ್ಲ.
ಯಾರಿಗೂ ಬಂದಿಲ್ಲ,
ನಮ್ಮ ಮಗನೇ ಈಗ ಡಿಪ್ಲೊಮಾ ಮಾಡ್ತಾಯಿದ್ದಾನೆ, ಅವನಿಗೇನೋ ಅದು ಯಾವುದಪ್ಪ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟ್ ಏನೋ ಕೇಳಿದ್ರಂತೆ ಶಾಲೆಯಲ್ಲಿ, ಅದು ಸಿಕ್ಕಿಲ್ಲ.
ಹಾಂ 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 ಹಾಂ
ದುಡ್ಡೇ ಬರಲಿಲ್ಲ ಅದು.
ದುಡ್ಡೇ ಬರ್ತಾಯಿಲ್ಲ ಸರ್. ಅದರ 5ನೇ ಗ್ಯಾರಂಟಿ ಅದು ಗ್ಯಾರಂಟಿ ಇಲ್ಲ ಅಂತ ಕಾಣುತ್ತೆ.
ಹಾಂ.
ಉದ್ಯೋಗ ಮಾತ್ರ ಇಲ್ಲ ಸರ್, ಅದರಲ್ಲಿ ಮಾತ್ರ ಸ್ವಲ್ಪ ಯೋಚನೆ ಮಾಡಬೇಕು ಈ ಸರ್ಕಾರ.
ಹ್ಞೂ
ಪಾಪ ಹುಡುಗರೆಲ್ಲ ನೋಡಿ ಅಲ್ಲಿ ಅಲ್ಲಿ ನಿಂತ್ಕೊಂಡು ನೋಡಿ ಆಟೋದವ್ರ ಹತ್ರ ಎಲ್ಲ ವಿದ್ಯಾವಂತರೇ ಆಟೋ ಓಡಿಸ್ತಾ ಇದ್ದಾರೆ. ಅಲ್ಲಿ ಒಂದು 5 ನಿಮಿಷ ನಿಂತ್ಕೊಳ್ಳಿ ನೀವು, ಎಷ್ಟು ಜನ ವಿದ್ಯಾವಂತರು ಎಲ್ಲ BCom BA ಮಾಡಿರೋರೆಲ್ಲ, ಡಿಗ್ರಿ ಮಾಡಿರೋರೆ ಹುಡುಗರೆಲ್ಲ ಆ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ನೋಡಿದ್ರೆ ನೀವು 10 ನಿಮಿಷ ಎಲ್ಲ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ. degree ಮಾಡಿರೋರೆ, master ಡಿಗ್ರಿ ಮಾಡಿರೋರು. ಹ್ಞೂ.
ಮಾಧ್ಯಮದವ್ರು ನಿಮ್ಮಂಥವ್ರು ಪಾಪ ಅವ್ರಿಗೂ ಹೆಲ್ಪ್ ಮಾಡಬೇಕು ವಿದ್ಯಾವಂತರಿಗೆಲ್ಲ.
ಹೌದು.
ಅದರಲ್ಲಿ ಸೃಷ್ಟಿ ಮಾಡುವಂಥದ್ದು ಕೆಪಾಸಿಟಿ ಕೊಡಲಿ ಅಂತ ಭಗವಂತನಲ್ಲಿ ಕೇಳ್ಕೊಬೇಕಷ್ಟೇ ನಾವು.
ಹೊಟ್ಟೆ ಉರಿಯುತ್ತೆ ಪಾಪ. ಅಲ್ಲಿ ನಿಂತ್ಕೊಳ್ಳಿ ಒಂದು 10 ನಿಮಿಷ ಆಟೋ ಸ್ಟ್ಯಾಂಡಲ್ಲಿ, ಎಲ್ಲ ಓದಿರೋರೆ. ಏನಣ್ಣ ನಿಂತ್ಕೊಳ್ಳಿ, ನಾನು ಸುಮಾರು ಮೀಟ್ ಮಾಡ್ತೀನಲ್ಲ, ಎಲ್ಲ ವಿದ್ಯಾವಂತರು.
ಹ್ಞೂ ಹ್ಞೂ
ಏನಪ್ಪ ಅಂದರೆ ಹಣ ಕೆಲಸ ಸಿಕ್ಕಿಲ್ಲ, ಹಾಂ ಕೆಲಸ ಇಲ್ಲ, ಅಪ್ಲೈ ಮಾಡಿದರೆ ಕೆಲಸ ಸಿಕ್ಕಿಲ್ಲ, ಹಿಂಗೆ ಹೇಳ್ತಾರೆ ಪಾಪ. ಆ ಉದ್ಯೋಗದ ಬಗ್ಗೆ ಸ್ವಲ್ಪ ನೀವು ನಿಗಾನೂ ವಹಿಸ್ಬೇಕು, ಸ್ವಲ್ಪ ಹುಡುಗ್ರ ಕಡೆ ಜವಾಬ್ದಾರಿ ತಗೊಳ್ಬೇಕು.
ಗಮನ ಕೊಡಬೇಕು ಅವರು. ಹ್ಞೂ
ಇಷ್ಟು ಹೇಳಬಲ್ಲೆ ಸರ್ ನಾನು.
ಒಟ್ಟಿನಲ್ಲಿ ಬೇರೆಯವ್ರಿಗಿಂತ ಮೋದಿ ಬಂದರೆ ಬೆಟರ್ ಈಗ ನೆಕ್ಸ್ಟ್ ಟರ್ಮ್.
ಹಾಂ, ಮೋದಿ ಬಂದರೆ ಸರ್ ನಮ್ಮ ಭಾರತ ಸುರಕ್ಷವಾಗಿರ್ಬೇಕಾದ್ರೆ ಅದೇ.
ಹ್ಞೂ
ಈಗಲೇ ನೋಡ್ತಾರಲ್ಲ, ಪಾಕಿಸ್ತಾನಕ್ಕೆ ಜೈ, ನಿನ್ನೆಯಿಂದ ಅದೇ ಘೋಷಣೆ. ಹಾಂ, ಪಾಕಿಸ್ತಾನಕ್ಕೆ ಜೈ, ಅಲ್ಲ, ನಮ್ಮ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದ ನೀರು ಕುಡ್ದು ಪಾಕಿಸ್ತಾನಕ್ಕೆ ಜೈ ಅಂದ್ಬಿಟ್ರೆ ನಮ್ಮಂಥವ್ರಿಗೂ ಬೇಜಾರಾಗುತ್ತೆ ಅದು. ನಾವು ಎಲ್ಲಿದ್ದೀವಿ, ಇಲ್ಲ ಪಾಕಿಸ್ತಾನದಲ್ಲಿವೋ, ಇಲ್ಲ ನಾವು ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲೇ ಅಂಥದ್ರಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂದ್ಬಿಡೋದು. ಅದು ನಮ್ಮ ಮೋದಿಯವರು ಇದ್ದಿದ್ರೆ ಅಲ್ಲೇ ಅರೆಸ್ಟ್ ಮಾಡಿಬಿಡೋರು, 5 ಸೆಕೆಂಡಲ್ಲೇ ಅರೆಸ್ಟ್.
ಮಾತಾಡ್ರಿ, ನಾನು ಮಾತಾಡಿದೆ, ನೀವು ಮಾತಾಡಿ. ಯಾರು ಸರಿ ಅಂತ ಮೋದಿ ಸರಿನಾ ಕಾಂಗ್ರೆಸ್ ಸರಿನಾ?
ಹ್ಞೂ
ಈ ಕಡೆ ಬನ್ನಿ,
ಈ ಸರ್ಕಾರ ಹಿಂಗಾದರೆ ಎಂಥವ್ರಿಗೂ ಬೇಜಾರಾಗ್ಬಿಡುತ್ತೆ ಅದು, ಯಾವ ಸರ್ಕಾರಪ್ಪ ಇದು ಅಂತ.
ಯಾರು ಸರಿ ಅಂತ ಕೇಳ್ತಾರೆ ಹೇಳಿ. ಯಾರು?
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಹಾದೇವ್ ಅಂತ.
ಯಾವೂರು?
ನಾವು ತಳಗೋದಿಯವರು.
ಹೇಗಿದೆ ಸರ್ ಇಲ್ಲಿ ಎಲೆಕ್ಷನ್ನು?
ಎಲೆಕ್ಷನ್ದಲ್ಲಿ ಎಲ್ಲ ಕಾಂಗ್ರೆಸ್ ಸರ್ ಅಲ್ಲಿ.
ಕಾಂಗ್ರೆಸ್ ಕಡೆ ಇದ್ದಾರೆ ಅಂದರೆ ಅವರು ಕೆಲಸಗಳು ಆಗ್ತವೆ ಅಂತನಾ?
ಕಾಂಗ್ರೆಸ್ ಎಲ್ಲ ಕೆಲಸಗಳು, ಕೆಲಸ ಕಾರ್ಯಗಳು.
ಈಗ ನರೇಂದ್ರ ಮೋದಿ ಅವ್ರದ್ದು ಸ್ಕೀಮ್ಗಳೇನಾದರೂ ತಲುಪಿದಾವ ನಿಮಗೆ?
ಇಲ್ಲ ಸಾ, ಇಂಥ ಏನು ಸ್ಕೀಮ್ ಇಲ್ಲ, ಏನಿಲ್ಲ.
ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳು
ಸಿದ್ದರಾಮಯ್ಯ ಗ್ಯಾರಂಟಿಗಳೆಲ್ಲ ಆಗವೆ, 5 ಗ್ಯಾರಂಟಿ ಪಕ್ಕ.
ಬಂದಿದ್ದಾವೆ? 2000 ರೂಪಾಯಿ ಬಂದಿದೆ.
ಅದು ಬಂದಿದೆ.
ಕರೆಂಟ್ ಬಿಲ್ಲೆಲ್ಲ ಫ್ರೀ ಆಗ್ತಾಯಿದೆ.
ಅದೆಲ್ಲ ಬಂದಿದೆ ಸರ್.
ಹಾಂ,
5 ಗ್ಯಾರಂಟಿ ಅವೆ, ಎಲ್ಲ ಕರೆಕ್ಟಾಗಿ.
ಆದ್ದರಿಂದ ನಿಮ್ಮದು ಕಾಂಗ್ರೆಸ್ ಬರಬೇಕು
ಕಾಂಗ್ರೆಸ್ಗೆ.
ಈ ಸರಿ. ಯಾರೇ ನಿಂತ್ರೂ ಕಾಂಗ್ರೆಸ್ ಕ್ಯಾಂಡಿಡೇಟ್, ಯಾಕಂದರೆ ಇನ್ನೂ ಮೆನ್ಷನ್ ಮಾಡಿಲ್ಲ, ಇನ್ನೂ ಮಾಡಿಲ್ಲ.
ಕಾಂಗ್ರೆಸ್ ಸರ್ ನಮ್ಮದು. ಇಲ್ಲ, ಮಾಡಿಲ್ಲ ಸರ್, ಇನ್ನೂ ಇಲ್ಲ.
ಸೊ ಅಂದರೆ ಪಕ್ಷದ ಮೇಲೆ ನೀವು ಓಟ್ ಹಾಕ್ತೀರ.
ಗೊತ್ತಾಯ್ತು.